ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu World Kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಈ ಒಂದು ಚಾನಲಲ್ಲಿ SLC, PUC ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಗಳು ಮತ್ತು ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ, ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಬರುವಂಥ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡ್ತೀವಿ. ಸುಮಾರಷ್ಟು ಜನ ನನಗೇನಪ್ಪ ಅಂತಂದರೆ SSP ಸ್ಕಾಲರ್ಶಿಪ್ನ ಸ್ಟೇಟಸ್ಗಳ ಬಗ್ಗೆ ಅಂತಂದರೆ, ಸುಮಾರಷ್ಟು ಜನಕ್ಕೆ SSP ಸ್ಟೇಟಸಲ್ಲಿ ತುಂಬ ಕನ್ಫ್ಯೂಷನ್ ಆಗ್ತಾ ಇದೆ. ಅಂತಂದರೆ ಏನಪ್ಪ ಅಂತಂದರೆ, ಕೆಲವೊಂದಷ್ಟು ಜನಕ್ಕೆ ಸ್ಟೇಟಸಲ್ಲಿ ಅಮೌಂಟ್ ಸ್ಯಾಂಕ್ಷನ್ ಆಗಿತ್ತು, ಬಟ್ ಆದರೆ ಇವಾಗ ಅದು ಕೂಡ ಝೀರೋ ಅಂತ ತೋರಿಸ್ತಾ ಇದೆ. ಅದೇ ರೀತಿ ಮತ್ತೆ ಏನಪ್ಪ ಅಂತಂದರೆ, ಅಪ್ಲಿಕೇಶನ್ ಇನ್ನೂ ವೆರಿಫೈ ಆಗಿತ್ತಲ್ಲ, ಅಂದರೆ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್, ಈ ರೀತಿ ಕಾಲೇಜ್ ವೆರಿಫಿಕೇಷನ್ ಮತ್ತು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಈ ರೀತಿ ಅಪ್ಲಿಕೇಶನ್ ಸ್ಟೇಟಸ್ ಏನು ವೆರಿಫೈ ಆಗಿತ್ತಲ್ವ, ಅದೆಲ್ಲವೂ ಕೂಡ ಇವಾಗ ನೋ ನೋ ಅಂತ ತೋರಿಸ್ತಾ ಇದೆ. ಸೊ ಏನು ರೀಸನ್ ಇರ್ಬೋದು? ಮತ್ತು ಇನ್ನು ಸ್ಕಾಲರ್ಶಿಪ್ ಅಮೌಂಟ್ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಯಾಂಕ್ಷನ್ ಆಗಿದೆ, ಬಟ್ ಆದರೆ ಏನಂತಂದರೆ ಅಮೌಂಟ್ ಕೂಡ ಅಕೌಂಟಿಗೆ ಕ್ರೆಡಿಟ್ ಆಗಿಲ್ಲ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಸ್ಕಾಲರ್ಶಿಪ್ ಅಮೌಂಟು ಕೂಡ ಜಮಾ ಆಗಿಲ್ಲ. ಸೊ ನಾನು ನಿಮಗೆ ಇಲ್ಲೊಂದು ಸ್ಟೇಟಸನ್ನು ತೋರಿಸ್ತಾ ಇದ್ದೀನಿ. ಈ ವಿದ್ಯಾರ್ಥಿನಿ ಏನಪ್ಪ ಅಂತಂದರೆ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಒಂದು ಸುಮಾರು 2 ತಿಂಗಳಲ್ಲೇ ಈ ವಿದ್ಯಾರ್ಥಿನಿಯ ಸ್ಟೇಟಸ್ ಅನ್ನೋದೇನಾಗಿದೆ, ಅಪ್ರೂವ್ ಆಗಿಬಿಟ್ಟು ಅಮೌಂಟು ಕೂಡ ಸ್ಯಾಂಕ್ಷನ್ ಆಗಿದೆ, ಬಟ್ ಅಮೌಂಟ್ ಇನ್ನೂ ಅಕೌಂಟ್ಗೆ ಕ್ರೆಡಿಟ್ ಆಗಿಲ್ಲ. ಈ ಬಗ್ಗೆ ಆ ವಿದ್ಯಾರ್ಥಿನಿ ಆಕೆಯ ಕಾಲೇಜಿನ ಆಡಳಿತ ಅಂತಂದರೆ college relevant backward classes welfare ಡಿಪಾರ್ಟ್ಮೆಂಟ್ಗೆ ಅಂತಂದರೆ ಆ ಡಿಸ್ಟಿಕ್ಕಿನ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಭೇಟಿ ಕೊಟ್ಟಾಗ ಅವ್ರು ಹೇಳಿದ್ದೇನಪ್ಪ ಅಂತಂದರೆ, ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಮೌಂಟಲ್ಲಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಅಂತ ತೋರಿಸ್ತಾ ಇದೆಯಲ್ಲ, ಅಂತಹ ಪ್ರತಿಯೊಂದು ವಿದ್ಯಾರ್ಥಿಗೂ ಕೂಡ ಅಮೌಂಟ್ ಅನ್ನೋದು ಆಗಸ್ಟ್ ಎಂಡ್ವರೆಗೆ ಬಂದೇ ಬರುತ್ತೆ. ಅಮೌಂಟ್ ಅನ್ನೋದು ಕಂಪಲ್ಸರಿ ಆಗಿ ಬರುತ್ತೆ. ಆನಂತರ if in case ಯಾರಿಗೆ ಇನ್ನೂ ಸ್ಟೇಟಸಲ್ಲಿ ಅಂತಂದರೆ, ಇವಾಗ ನಿಮಗೆ ಮತ್ತೊಂದು ಸ್ಟೇಟಸನ್ನು ನಾನು ನಿಮಗೆ ತೋರಿಸ್ತೀನಿ. ಯಾರಿಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಯಾರು ಕೂಡ ವರಿ ಆಗಬೇಡಿ. ಯಾಕಂತಂದರೆ ನಿಮಗೆ ಆಲ್ರೆಡಿ ಅಮೌಂಟ್ ಅನ್ನೋದು ಸ್ಯಾಂಕ್ಷನ್ ಆಗಿದೆ. ಅದು ಡೈರೆಕ್ಟ್ ಡಿಪಾರ್ಟ್ಮೆಂಟಿಂದ ನಿಮ್ಮ ಅಕೌಂಟಿಗೆ ಬರೋದು ಮಾತ್ರ ಬಾಕಿ ಇದೆ. ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವೆರಿಫಿಕೇಷನ್ ಕೂಡ ಆಗಿಲ್ಲ. ಅಂತಂದರೆ ನಾನು ನೋಡಿರುವ ಹಾಗೆ ಸುಮಾರು ಜನ ನನಗೆ ಮೇಲ್ ಮುಖಾಂತರ ನಿಮ್ಮ ಒಂದು ಸ್ಟೇಟಸನ್ನು ನೀವು ಫಾರ್ವರ್ಡ್ ಮಾಡ್ತಾ ಇದ್ದೀರಾ. ಅದರಲ್ಲಿ ನೋಡಿದಾಗ ಸುಮಾರಷ್ಟು ನನಗೆ ಕೂಡ ಕನ್ಫ್ಯೂಸ್ ಆಗ್ತಾ ಇದೆ. ಫಸ್ಟ್ ನಿಮ್ಮದು ಆಲ್ರೆಡಿ ವೆರಿಫೈ ಆಗಿದೆ, ಬಟ್ ಇವಾಗ ನೋ ಅಂತ ತೋರಿಸ್ತಾ ಇದೆ. ಆ್ಯಸ್ ಅ ಸೇಮ್ ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ವಿದ್ಯಾರ್ಥಿ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ಈತನಿಗೆ 27,500 ರೂಪಾಯಿ ಸ್ಕಾಲರ್ಶಿಪ್ ಅಮೌಂಟ್ ಕೂಡ ಏನಪ್ಪ ಅಂತಂದರೆ ಸ್ಯಾಂಕ್ಷನ್ ಆಗಿತ್ತು. ಬಟ್ ಇವಾಗ ಡಿಪಾರ್ಟ್ಮೆಂಟ್ ವೆರಿಫಿಕೇಷನ್ ಆಗಿದೆ, ಬಟ್ ಅಮೌಂಟ್ ಕಾಲಮಲ್ಲಿ ಏನು ತೋರಿಸ್ತಾ ಇಲ್ಲ. ಅಂತಂದರೆ ಅಮೌಂಟು ಯಾವುದು ಒಂದು ಅಂತಂದರೆ ಫಸ್ಟ್ ಎಷ್ಟು ಅಮೌಂಟ್ ತೋರಿಸ್ತಾ ಇತ್ತು, ಇವಾಗ ಅದು ಏನು ತೋರಿಸ್ತಾ ಇಲ್ಲ. ರೀಸನ್ ಇಷ್ಟೇ, ಅವರು ಹೇಳೋ ಪ್ರಕಾರ ಫಸ್ಟ್ ಗೌರ್ಮೆಂಟ್ ಕಾಲೇಜಲ್ಲಿ ಯಾರು ಸೀಟ್ಗಳನ್ನು ತೊಗೊಂಡಿರ್ತಾರೆ ಅಂತಹ ವಿದ್ಯಾರ್ಥಿಗಳಿಗೆ, ಸೊ ಅಂತಹ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂತಂದರೆ ಅಮೌಂಟ್ ಬಂದ್ಬಿಟ್ಟು ಜಲ್ದಿನೇ ಕ್ರೆಡಿಟ್ ಆಗುತ್ತೆ. ಯಾಕಂತಂದರೆ ಡಿಪಾರ್ಟ್ಮೆಂಟ್ ಕ್ರೈಟೀರಿಯನೇ ಆ ರೀತಿ ಇದೆ. ಸೊ ಇನ್ನು ಉಳಿದ ವಿದ್ಯಾರ್ಥಿಗಳಿಗೆ ಏನು ಅಮೌಂಟ್ ಬರುತ್ತೆ ಇಲ್ವಾ ಅಂತ ಕನ್ಫ್ಯೂಸ್ ಮಾತ್ರ ಬೇಡ. ಎಲ್ಲರಿಗೂ ಕೂಡ ಸ್ಕಾಲರ್ಶಿಪ್ ಅಮೌಂಟ್ ಅನ್ನೋದು ಬಂದೇ ಬರುತ್ತೆ, ನಿಮಗೂ ಕೂಡ ಬರುತ್ತೆ. ಆದರೆ I don't know, ನಿಮಗೆ ಆಗಸ್ಟ್ವರೆಗೆ ಬರೋದು ನನಗೆ ಗ್ಯಾರಂಟಿ ಇಲ್ಲ. If in case ಏನಾದರೂ ಆಗಸ್ಟ್ವರೆಗೆ ನಿಮ್ಮ ಅಮೌಂಟ್ ಬಂದರೆ ಅದು ಒಳ್ಳೆಯದು. ಈ ಅಮೌಂಟ್ ಏನಾದರೂ ನಿಮಗೆ ಆಗಸ್ಟ್ ಒಳಗೆ ಜಮಾ ಆಗಿಲ್ಲ ಅಂತಂದರೆ ನಿಮ್ಮ ಒಂದು ಸ್ಕಾಲರ್ಶಿಪ್ ಸ್ಟೇಟಸ್ನ ಪ್ರಿಂಟ್ಔಟ್ ತೊಗೊಂಡ್ಬಿಟ್ಟು ನಿಮ್ಮ ಹತ್ತಿರದ ಅಂತಂದರೆ ನಿಮ್ಮ ಒಂದು ಕಾಲೇಜಿನ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಂತಹ ಯಾವ ಬ್ಯಾಕ್ವರ್ಡ್ ಕ್ಲಾಸಸ್ ಆಗಿರ್ಬೋದು, ನಿಮ್ಮ ಒಂದು ಡಿಪಾರ್ಟ್ಮೆಂಟಿಗೆ ವಿಸಿಟ್ ಕೊಡಿ. ಅಲ್ಲಿ ಅವರು ನಿಮಗೆ ಇನ್ ಡೀಟೇಲ್ ಮಾಹಿತಿಯನ್ನು ಕೊಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.